Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಕೂಡ ಗೌರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಕೂಡ ಆ ತಾಯಿ ಗೌರಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಅಂತ ಹೇಳ್ತಾ ಬನ್ನಿ, ನಮ್ಮನೆಯ ಗೌರಿ ಹಬ್ಬ ಹೇಗೆ ಮಾಡ್ತೀನಿ ಏನು ಅನ್ನೋದು ನೋಡೋಣ. ನಾನು ಗೌರಿ ಎಲ್ಲ ಏನು ಕೂರಿಸೋದಿಲ್ಲ, ಕಲಶಕ್ಕೇನೆ ಮುಖವಾಡ ಇಟ್ಟು ಮಾಡುವಂಥದ್ದು. ಪ್ರತಿ ವರ್ಷ ಹೀಗೆ ಮಾಡೋದು. ಸೊ ಈ ವರ್ಷನೂ ಅದನ್ನೇ ಮಾಡೋದು. ಬನ್ನಿ ಹೇಗಾಗುತ್ತೆ ಏನು ಅಂತ ನೋಡೋಣ. ಬೆಳಗ್ಗೆನೇ ಮಾಡ್ತಿದ್ದೆ, ಬಟ್ ಇವಾಗ ಸ್ವಲ್ಪ ನಿಧಾನ, ಯಾಕೆಂದರೆ ಪ್ರೆಗ್ನೆಂಟ್ ಆಗಿರೋದ್ರಿಂದ ಸ್ವಲ್ಪ ಬೇಗ ಬೇಗ ಮಾಡೋಕ್ಕೆ ಕಷ್ಟ ಅನಿಸುತ್ತೆ. ಅದಕ್ಕೆ ಬನ್ನಿ ಹೇಗಾಗುತ್ತೆ ಇವತ್ತಿನ ಡೇ ಏನು ಅಂತ ನೋಡೋಣ. ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪ ನಾನು ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಸ್ಯಾರಿ ಹಾಕ್ಕೊಂಡಿದ್ದೀನಿ ಇವತ್ತು. ಈ ರೀತಿ ಒಂದು ಸಿಂಪಲ್ ಆಗಿರುವಂಥ ಸ್ಯಾರಿನ ಹಾಕ್ಕೊಂಡು ಪೂಜೆನ ಮಾಡ್ಕೋತಾ ಇದ್ದೀನಿ. ಬನ್ನಿ.
ಈಗ ಲಕ್ಷ್ಮಿ ಫೇಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಪೂಜಾ ರೂಮೆಲ್ಲ ಏನು ಕ್ಲೀನ್ ಮಾಡೋಷ್ಟಿರಲಿಲ್ಲ, ಲಾಸ್ಟ್ ವಿಡಿಯೋಲೇ ತೋರಿಸ್ದಂಗೆ ಅಮ್ಮ ಫುಲ್ ಬೆಳ್ಳಿ ಸಾಮಾನೆಲ್ಲ ತೊಳೆದಿಟ್ಟಿದ್ರು, ಹಾಗೆ ದೇವ್ರ ಮನೆ ಕೂಡ ಕ್ಲೀನ್ ಮಾಡಿಟ್ಟಿದ್ರು. ಅಮ್ಮ ಮಾಡಿಕೊಟ್ಟಿದ್ದಕ್ಕೆ ಎಷ್ಟೊಂದು ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ನನಗಿವತ್ತು ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಹಸ್ಬೆಂಡ್ ಹೆಲ್ಪ್ ಮಾಡಿದ್ರು. ಅದಾದಮೇಲೆ ಸ್ನಾನ ಮಾಡಿ ರೆಡಿಯಾಗಿ ಪೂಜೆನ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಫೇಸ್ಗೆ ಲಕ್ಷ್ಮೀದು ಮುಖವಾಡ ಏನಿದೆಲ್ಲ ಅದಕ್ಕೆ ನಾನು ಗಂಧ ಅಥವಾ ಅರಿಶಿಣದಲ್ಲಿ ಫುಲ್ ಫೇಸ್ನ ಒಂದು ಸ್ವಲ್ಪ ರೆಡಿ ಮಾಡೋಣ, ಚೆನ್ನಾಗಿ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಆಗಲಿಲ್ಲ, ಟೈಮ್ ಆಗಿತ್ತು. ಅಯ್ಯೋ ಇನ್ನು ಅದು ಮತ್ತೆ ಟೈಮ್ ಆಗಿಬಿಡುತ್ತಲ್ಲ, ಬೇಡ ಬಿಡು ಹಿಂಗೆ ಇರಲಿ ಅಂತ ಅಂದ್ಬಿಟ್ಟು ಅದಕ್ಕೆ ಅಲಂಕಾರನ ಮಾಡ್ಕೋತಾ ಇದ್ದೀನಿ. ಏನು ಐಲೈನರ್ ಇಡೋದು ಬಟ್ಟು ಮತ್ತು ಅದೊಂದು ಸ್ವಲ್ಪ ಮೇಕಪ್ನ ಮಾಡಿಕೊಂಡೆ. ಡೀಟೇಲಾಗೆಲ್ಲ ಏನು ತೋರ್ಸೋಕೆ ಹೋಗಿಲ್ಲ, ನಾನು ಆಲ್ರೆಡಿ ಹೇಳಿದ್ದೀನಿ ಟ್ರೈಪೋಡ್ ಆರ್ಡ್ರ್ ಮಾಡಿಲ್ಲ, ಬಂದೇ ಇಲ್ಲ ಅಂತ. ಅದಕ್ಕೆ ಹಾಗೆ ಒಂಚೂರು ಸೆಟ್ ಮಾಡಿ ಫೋನ್ನ ಹಾಗೆ ಮಾಡಿಕೊಂಡೆ. ನಮ್ಮನೇಲಿ ಗೌರಿ ಕೂರಿಸುವಂಥ ವಾಡಿಕೆ ಇಲ್ಲ. ಗೌರಿ ಕೂರಿಸಿದ್ರೆ ಬಾಗಿನ ಕೊಡಬೇಕು ಅದೆಲ್ಲ ಹೇಳ್ತಾರೆ. ಬಟ್ ನಾನು ಯಾವತ್ತೂ ಕೂಡ ಗೌರಿನ ತಂದು ಕೂರಿಸಿಲ್ಲ. ಗಣಪತಿನ ಕೂರಿಸಿದ್ದೀನಿ, ಗೌರಿನ ಅಂತೂ ತಂದು ಕೂರಿಸೇ ಇಲ್ಲ. ಯಾವಾಗೂ ಈ ಥರ ಮುಖವಾಡಿಕೆನೇ ಅಲಂಕಾರ ಮಾಡಿ ಅದನ್ನು ಗೌರಿ ಅಂತ ಪೂಜೆ ಮಾಡಿದ್ರೆ ಗೌರಿ ಥರನೇ ಅನಿಸುತ್ತೆ. ಲಕ್ಷ್ಮಿ ಅಂತ ಪೂಜೆ ಮಾಡಿದಾಗ ಲಕ್ಷ್ಮಿ ಅಂತಲೇ ಅನಿಸುತ್ತೆಲ್ಲ. ನಾವು ಮನಸ್ಸಲ್ಲಿ ಏನು ಅನ್ಕೊತೀವಿ, ಆಗಿನ ಕಾಲದೆಲ್ಲ ಒಂದು ಚಿಕ್ಕ ಕಲ್ಲನ್ನು ಇಟ್ಟು ಕಲ್ಲನ್ನೇ ಅದು ವಿಗ್ರಹ ರೂಪಕ್ಕೆ ದೇವರು ಅಂತ ಪೂಜೆ ಮಾಡ್ತಿದ್ದಂಥ ಇದು ಏನೇ ಒಂದು ಚಿಕ್ಕ ಕಲ್ಲನ್ನಿಟ್ಟು ನಾವು ಏನನ್ನ ಅದಕ್ಕೆ ಜೀವ ತುಂಬಿಸ್ತೀವಿ, ನಾವು ಏನನ್ನು ಕಲ್ಪನೆ ಮಾಡ್ಕೋತೀವಿ, ಅದೇ ಆ ದೇವರಾಗುತ್ತೆ ಅಲ್ವಾ. ಅದು ನನ್ನ ಪ್ರಕಾರ, ನಾನು ಹಂಗೇನೆ ಥಿಂಕ್ ಮಾಡೋದು ಯಾವಾಗೂ. ಸೊ ಅದನ್ನು ಮಾಡ್ತಾಯಿದ್ದೀನಿ. ನಾನು ಈ ಮುಖವಾಡ ಅಲಂಕಾರ ಮಾಡೋದಿಲ್ಲ, ಒಂದು ಸ್ವಲ್ಪ ಟೈಮ್ ತೊಗೋತೀನಿ. ನಿಧಾನಕ್ಕೆ ನಂಗೆ ನೀಟಾಗಿ ಬರಲಿ ಅನ್ನೋ ಥರ ನಾನು ನನಗೇನು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಆ ಥರ ನಾನು ಮಾಡ್ಕೋತೀನಿ. ಇನ್ಫ್ಯಾಕ್ಟ್ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋಲು ತುಂಬ ಜನ ಹೇಳಿದ್ದು ಮುಖವಾಡಕ್ಕೆ ತುಂಬ ಚೆನ್ನಾಗಿ ಕಳೆ ಬಂದಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದ್ರಿ. ನೋಡೋಣ, ಅಷ್ಟೊಂದೆಲ್ಲ ಏನು ಮಾಡೋಕ್ಕೋಗಲ್ಲ, ಸಿಂಪಲಾಗಿ ಮಾಡ್ಕೊಳ್ಳೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಫೈನಲ್ ಲಿಕ್ ನೋಡ್ಬೋದು ನೀವು, ಈ ರೀತಿ ಬಂದಿದೆ. ತುಂಬ ಸಿಂಪಲಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ, ಸಾಕು, ಚೆನ್ನಾಗಿದೆ ಅಂತ ಅನಿಸ್ತಿತ್ತಲ್ವ, ನನಗೇನೋ ಇಷ್ಟ ಆಯಿತು. ಸೊ ಈಗ ಕಲಶ ಎಲ್ಲ ಇಟ್ಟು ಕೂಡ್ಸೋಣ ಅಂತ ಒಂದು ಒಳ್ಳೆ ಟೈಮು ಅದೆಲ್ಲ ನೋಡಿಕೊಂಡು ಕೂರಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಅದೇ ಲೇಟ್ ಆಗಿದ್ದು ನಂದು. ರೆಡಿ ಎಲ್ಲ ಎಲ್ಲ ಆಗಿತ್ತು, ಬಟ್ ಟೈಮ್ ಏನೋ ಚೆನ್ನಾಗಿಲ್ಲ ಅಂತ ಅನಿಸ್ತಿತ್ತು. ಅಂದರೆ ನೋಡಿದೆ, ಅದಕ್ಕೋಸ್ಕರ ಸರಿ ಆಮೇಲೆ ಒಳ್ಳೆ ಟೈಮಲ್ಲೇ ಕೂರ್ಸೋಣ ಯಾಕೆ ಅಂತಂದ್ಬಿಟ್ಟು ಎಲ್ಲ ಇಟ್ಟು ಕಲಶಕ್ಕೆ ಅದೇ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆ ಅದನ್ನು ಹಾಕ್ಬಿಟ್ಟು ಇಡೋ ಅಂಥದ್ದು ನಾನು ಯಾವಾಗಲೂ ಅಷ್ಟೇ ಇಡೋದು. ಕೆಳಗಡೆ ರಂಗೋಲಿ ಹಾಕಿ ಒಂದು ಬೆಳ್ಳಿ ಪ್ಲೇಟಲ್ಲಿ ಅಕ್ಕಿ ಇಟ್ಟು ಕೂರಿಸೋ ಅಂಥದ್ದು. ಸೊ ಇದು ನಾನು ರೆಗ್ಯುಲರಾಗಿ ಕೂರಿಸೋವಂಥದ್ದು. ಹೂವು ಹಾಕೋದಿಲ್ಲ ನಾನು ಯಾವಾಗಲೂ ಕೂಡ, ಯಾಕೆಂದರೆ ಅದು ಒಂದ್ಸರಿ 15 ಡೇಸ್ ಎಲ್ಲ ಬಿಟ್ಬಿಟ್ಟಿರ್ತೀವಿ, ತೆಗಿಯೋಕ್ಕಾಗಲ್ಲ ವಾರಕ್ಕೆ ಒಂದು ಸತಿ ಅಂದರೆ ಅವಾಗೆಲ್ಲ ಹೂವು ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೂವು ಏನು ಹಾಕೋದಿಲ್ಲ. ಅರಿಶಿನ ಕುಂಕುಮ ಅಕ್ಷತೆ ಹಾಕಿಡ್ತೀನಿ. ಇಟ್ಬಿಟ್ಟು ಕಾಯಿನ ಇಡ್ತೀನಿ. ಬಟ್ ನಾವು ಏನು ಕಾಯಿ ಇಡ್ತೀವಿ ಅಲ್ಲ, ಆ ಕಾಯಿ ನೀರಿಗೆ ಟಚ್ ಆಗಬೇಕು ಅಂತ ಹೇಳ್ತಾರೆ. ಟಚ್ ಆದ್ರೇ ಒಳ್ಳೆಯದು, ಹಂಗೆ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅದನ್ನ ಇಟ್ಟು ಮಾಡಿದೆ. ಕಾಯಿ ತುಂಬ ಚೆನ್ನಾಗಿತ್ತು. ಅತ್ತೆ ನಮ್ಮ ಗಿಡದಲ್ಲಿ ಕೀಳ್ಸಿದ್ದಿದ್ದು ಅಂತ ಹೇಳ್ತಿದ್ರು. ತುಂಬ ಚೆನ್ನಾಗಿತ್ತು ಕಾಯಿ ಅಂತೂ ಸಖತ್ತಾಗಿತ್ತು. ನನಗೆ ಅದೇ ಅನಿಸ್ತಿತ್ತು ಒಂದ್ಸತಿ, ಕಾಯಿಗೆ ಫುಲ್ ಅರಿಶಿನ ಹಚ್ಬಿಟ್ಟು ಇಟ್ಬಿಡೋಣ ಚೆನ್ನಾಗಿ ಅನಿಸುತ್ತೆ ಅಂತ ಅನಿಸ್ತಾ ಇತ್ತು ನನಗೆ. ಫೈನಲ್ ಆಗಿ ಈ ರೀತಿ ರೆಡಿ ಆಯಿತು. ಆ್ಯಕ್ಚುಲಿ ಬೆಳಗ್ಗೆ ಹಸ್ಬೆಂಡು ಮಗ ಎಲ್ಲ ಹೋಗೋಷ್ಟ್ರಲ್ಲಿ ಮಾಡೋಣ, ಪೂಜೆ ಮಾಡಿಬಿಡೋಣ, ಒಬ್ಬರೇ ಏನು ಮಾಡೋದು ಹಬ್ಬನ, ಎಲ್ಲರೂ ಇದ್ದರೆ ಚೆನ್ನಾಗಿರುತ್ತಲ್ಲ, ದೇವ್ರ ಪೂಜೆ ಮಾಡಿ ಅವರು ಕೂಡ ದೇವ್ರ ಅಕ್ಷತೆ ಹಾಕಿ ಹೋಗ್ತಾರೆ ಅಂತ ಅಂದ್ಕೊಂಡೆ. ಬಟ್ ಆಗಲಿ ನನ್ನ ಕೈಲಿ ಏನು ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಈ ನಡುವೆ. ಸ್ವಲ್ಪ ಆರಾಮಾಗಿ ಒಂದು ಕೆಲಸ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆ ಟಿಫನ್ ಆಗಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಕೂತ್ಬಿಡ್ತೀನಿ ಆರಾಮಾಗಿ. ಆಮೇಲೆ ಹಾಲು ಕುಡಿದು ಸ್ವಲ್ಪ ಹೊತ್ತು ಕೂತು ಆಮೇಲೆ ಬೇರೆ ಕೆಲಸ ಮಾಡ್ಕೋತೀನಿ. ತುಂಬ ಯಾಕೆ ಪ್ರೆಷರ್ ಹಾಕ್ಕೊಳ್ಳೋದು ಅನ್ನೋ ಥರ ಅನಿಸುತ್ತೆ. ಅದಕ್ಕೆ ಆರಾಮಾಗಿ ಮಾಡ್ಕೋತೀನಿ. ಒಂದು ಸ್ವಲ್ಪ ದೀಪಗಳೆಲ್ಲ ಬೆಳ್ಳಿ ದೊಡ್ಡ ದೊಡ್ಡದಿತ್ತಲ್ಲ ಅದನ್ನೇ ಇಟ್ಟೆ. ಯೂಸೇ ಮಾಡಲ್ಲ, ಸುಮ್ಮನೆ ತೊಗೊಳ್ಳೋದು ಎತ್ತಿಡೋದು. ಅದ್ರ ಬದಲು ಈ ರೀತಿ ಹಬ್ಬಗಳ ಟೈಮಲ್ಲೆಲ್ಲ ಯೂಸ್ ಮಾಡಿದ್ರೆ ಚೆನ್ನಾಗಿ ಅನ್ಸುತ್ತಲ್ವಾ ಅಂತ ಅಂದ್ಬಿಟ್ಟು ಎಲ್ಲನೂ ತೆಗ್ದಿದ್ದೆ ಆಚೆ. ಹಿಂಗೂ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ಇಟ್ಕೊಂಡಿದ್ದೀನಿ. ಫೈನಲಾಗಿ ಪೂಜೆ ಕೂಡ ಆಯಿತು. ಇನ್ನೂ ಶಾಪಿಂಗ್ ಎಲ್ಲ ಹೋಗೋದಿದೆ. ಸೊ ಶಾಪಿಂಗ್ ಹೋಗಬೇಕು. ಹೂವು ಎಲ್ಲ ಕೋಸಿದ್ದೀನಿ, ಇವತ್ತು ತರಿಸಿದ್ದೀನಿ. ಸೊ ಕೋಸಿ ಇಡಬೇಕು. ಸೇವಂತಿಗೆ ಹೂವು ತರಿಸಿದ್ದೀನಿ, ವೈಟು ಮತ್ತು ಪರ್ಪಲ್ಲು ಹಾರ ಥರ ಕೋಸ್ಬಿಟ್ಟು ಹಾಕೋಣ ಚೆನ್ನಾಗಿರತ್ತೆ ಅಂತ. ಹಾರಗಳೆಲ್ಲ ರೇಟ್ ಕೇಳಿದ್ರೆ ಹಬ್ಬಗಳ ಟೈಮಲ್ಲಿ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಇರುತ್ತಲ್ಲ. ನಾವು ವೆಂಕಟೇಶ್ವರಂಗೆ ಹಾರ ಹಾಕಿದ್ರೆ ಚೆನ್ನಾಗಿ ಅನಿಸುತ್ತೆ ಫೋಟೋಗೆ, ನಂಗೆ ತುಂಬ ಇಷ್ಟ. ಅದಕ್ಕೆ ತರಿಸಿದ್ದೀನಿ, ಕೋಸಿಡೋಣ. ಇನ್ನು ಇವತ್ತು ಸಂಜೆ ಏನೂ ಕೆಲಸ ಇರಲ್ವಲ್ಲ ಅಂತ ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋದಿದೆ. ಏನೋ ತೊಗೊಬೇಕಿತ್ತು, ಸ್ವಲ್ಪ ಹೊರಗಡೆ ಹೋಗೋಣ ಅಂದ್ಕೊಂಡಿದ್ದೀನಿ, ಏನೇನೋ ಅಂದ್ಕೊಂಡಿದ್ದೀನಿ. ಸೋಫಾ ಕವರ್ಸ್ ಎಲ್ಲ ಸ್ವಲ್ಪ ತೊಗೊಳ್ಳೋಣ ಅಂತ ನೋಡ್ತೀನಿ. ಮೊನ್ನೆನೂ ಹೋಗಿದ್ದೆ, ಯಾವುದೂ ಇಷ್ಟ ಆಗಿಲ್ಲ. ಇವತ್ತು ಒಂಚೂರು ಹೋಗಿ ಓಡಾಡ್ಕೊಂಡು ಬರ್ತೀನಿ. ಯಾವ್ದಾದ್ರು ಇಷ್ಟ ಆದರೆ ತೊಗೊಬರೋದು, ಇಷ್ಟ ಆಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಚಿಕ್ಕಪೇಟೆಗೆ ಹೋದಾಗ ತೊಗೊಳ್ಳೋಣ ಅನ್ಕೊತೀನಿ. ನನಗೆ ಏನಾದರೂ ಬೇಕು ಅಂತ ಇರುತ್ತೆ ನೋಡಿ, ಏನಾದರೂ ಫಂಕ್ಷನ್ ಇದ್ದಾವಾಗ ಅವಾಗೇ ನೆನಪಾಗೋದು ಅದೆಲ್ಲ, ಅದಕ್ಕೆ ಮುಂಚೆ ನೆನಪೇ ಆಗಲ್ಲ ನನಗೆ ಆ ಥರ. ಸೊ ಗೌರಿ ಪೂಜೆನ ಮಾಡಿ, ಗೌರಿದು ಅಷ್ಟೋತ್ತರ ಬರುತ್ತಲ್ಲ, ಅಷ್ಟೋತ್ತರನ ಓದ್ಕೊತೀನಿ ಅಷ್ಟೇ, ಬೇರೆ ಏನೂ ಮಾಡಿಲ್ಲ ನಾನು. ಯಾವಾಗಲೂ ಅಷ್ಟೇ. ಆ್ಯಕ್ಚುಲಿ ಮುತ್ತೈದೆಯರು ಗೌರಿ ಪೂಜೆ ಅಥವಾ ಗೌರಿ ಹಬ್ಬ, ಗೌರಿ ಅಷ್ಟೋತ್ತರನ ಮುತ್ತೈದೆಯರು ಮದುವೆ ಆದ ಹೆಣ್ಮಕ್ಳು ಓದಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಗೌರಿ ಪೂಜೆನೂ ಅಷ್ಟೇ ತುಂಬ ಒಳ್ಳೆಯದು.
ಮಾಡಿದ್ರೆ ಮದುವೆ ಆಗಿರೋಂಥ ಹೆಣ್ಮಕ್ಳು, ಮದುವೆ ಆಗುವಂಥ ಹೆಣ್ಮಕ್ಳು ಮಾಡಿದ್ರು ಒಳ್ಳೆಯದೇ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಪ್ರತಿ ವರ್ಷ ಮಿಸ್ ಮಾಡೋದಿಲ್ಲ, ಗೌರಿ ಪೂಜೆನ ಮಾಡೇ ಮಾಡ್ತೀನಿ. ಮಂಗಳವಾರ ಹೊತ್ತು ಗೌರಿ ಅಷ್ಟೋತ್ತರನ ಓದ್ಕೋತೀನಿ. ದಿನ ಎಲ್ಲ ಓದೋಕ್ಕಾಗಲ್ಲ, ಬಟ್ ದಿನ ಓದಿದ್ರೆ ಒಳ್ಳೇದು ಅಂತ ಹೇಳ್ತಾರೆ ಗೌರಿ ಅಷ್ಟೋತ್ತರ ಮುತ್ತೈದೆಯರು. ಬಟ್ ಡೈಲಿ ಓದೋಕ್ಕಾಗಲ್ಲ. ಸೊ ಗಣಪತಿ ಮಾತ್ರ ಓದ್ಕೋತೀನಿ ಡೈಲಿ. ಇದನ್ನು ಗೌರಿ ಅಷ್ಟೋತ್ತರನ ಮಂಗಳವಾರ ಮಾತ್ರ ಓದ್ತೀನಿ. ಸೊ ಪೂಜೆ ಎಲ್ಲ ಆಯಿತು. ಈಗ ದೇವ್ರಿಗೆ ಇದು ಮಾಡ್ಕೋತಿದ್ದೆ. ಕಾಯಿ ಹೊಡೆದೆ. ಕಾಯಿ ಒಂದು ಸ್ವಲ್ಪ ಹೂವು ಬಂದಿತ್ತು ಒಳಗಡೆ, ಒಂಥರ ಖುಷಿ ಆಯಿತು, ಚೆನ್ನಾಗಿತ್ತಲ್ಲ ಹೂವು ಬಂದ್ಬಿಟ್ಟಿದೆ ಇವತ್ತು ಅಂತ ಅಂದ್ಬಿಟ್ಟು ಏನೋ ಒಂಥರ ಖುಷಿ ಅಲ್ಲ, ಪಾಸಿಟಿವ್ ವೈಬ್ಸ್ ಬಂದರೆ. ಆ್ಯಕ್ಚುಲಿ ಅದು ಕಾಯಿ ಹೊಡೆದಿದ್ದು ಒಳ್ಳೆ ತೊಟ್ಲು ಕಾಯಿ ಹೊಡೆದಂಗೆ ಆಯಿತು, ಆಮೇಲೆ ನಾರ್ಮಲ್ಲಾಗಿ ಬಂತು. ಸೊ ಈಗ ಕಾಣಿಸ್ತಾ ಇದೆ ನಮ್ಮ ಮುದ್ದು ಲಕ್ಷ್ಮಿ, ಸಾರಿ ಮುದ್ದು ಗೌರಿ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ನೀವೆಲ್ಲ ಹೇಗೆ ಆಚರಣೆ ಮಾಡೋದು ಏನು ಅನ್ನೋದನ್ನ ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಈಗ ಜಸ್ಟ್ ಪೂಜೆ ಎಲ್ಲ ಆಯಿತು, ನೋಡ್ಬೋದು. ಈ ರೀತಿ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಗಣಪತಿನ ಕೆಳಗಡೆ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ನಮ್ಮ ಮುದ್ದು ಗೌರಿ ಈ ರೀತಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈಗ ಟಿಫನ್ ಮಾಡಬೇಕು, ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸಿತಾ ಇದೆ ನನಗೆ. ಸೊ ಊಟ ಮಾಡಿ ಆಮೇಲೆ ಒಂದು ಸ್ವಲ್ಪ ಶಾಪಿಂಗ್ ಇದೆ, ಶಾಪಿಂಗ್ ಎಲ್ಲ ಮಾಡಬೇಕು. ಬನ್ನಿ ಏನೆಲ್ಲ ಆಗುತ್ತೆ ಇವತ್ತಿನ ಡೇ ಏನು ಅಂತ ನೋಡೋಣ. ಬೆಳಗ್ಗೆ ವ್ಲಾಗ್ ಮಾಡಿದ್ದು, ಮತ್ತು ಶಾಪಿಗೆ ಹೋದೆ. ಅಂದರೆ ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು, ಶಾಪಿಂಗ್ ಮಾಡ್ಕೊಬರೋಣ ಅಂತ ಹೋದೆ. ಸೀರೆ ಹಾಕ್ಕೊಂಡು ಹೋಗ್ಬಿಟ್ಟೆ, ಯಾರಪ್ಪ ಬಿಚ್ಚೋರು ಅಂತ ಸಾಕಾಗ್ಬಿಟ್ಟಿದೆ. ಈಗ ಒಂದಷ್ಟು ಶಾಪಿಂಗ್ ಮಾಡ್ಕೊಬಂದೆ. ಅಲ್ಲಿ ಏನು ವಿಡಿಯೋ ಮಾಡಿಲ್ಲ, ಫುಲ್ ಆಫ್ ರಶ್, ಎಲ್ಲ ಕಡೆ ಫುಲ್ ರಶ್ ರಶ್ಶು, ಜಾಗನೇ ಇಲ್ಲ, ಅಷ್ಟು ರಶ್ ಇದೆ ಎಲ್ಲ ಅಂಗಡಿಗಳು ಕೂಡ. ನನ್ಗೆ ಗಣಪತಿ ಬೇಕಾಗಿತ್ತು ಅಂತ ಹೇಳ್ತಾರ ಪಿಂಗಾಣಿ. ಹಸ್ಬೆಂಡ್ಗೆ ಹೇಳಿದೆ ತರ್ಸೋಕ್ಕೆ, ತರಿಸಿರ್ಲಿಲ್ಲ. ಸೊ ಅವ್ರ ಫ್ರೆಂಡ್ ಅಂಗಡಿಯಲ್ಲೇ ಇತ್ತು, ಹೇಳಿದರು ಅಲ್ಲಿ ಹೋಗು ನಾನು ಹೇಳಿದ್ದೀನಿ ತಗೋ ಅಂತ. ಸೊ ಅಲ್ಲೊಂದು ಗಣಪತಿನ ತೊಗೊಂಬಂದೆ. ಮುದ್ದು ಗಣಪತಿ ಚೆನ್ನಾಗಿದೆ ಅಲ್ವಾ? ಸೊ ಪಿಂಗಾಣಿದು ಇದನ್ನು ಇಟ್ಬಿಟ್ರೆ ಪ್ರತಿ ವರ್ಷ ಇದನ್ನು ಇಟ್ಬಿಟ್ಟು ಪೂಜೆ ಮಾಡ್ಬೋದು. ದೇವ್ರ ಮನೇಲಿ ಇಟ್ಟಾಗ ಪೂಜೆ ಮಾಡಿ ಆಮೇಲೆ ತೆಗೆದು ಆಚೆ ಇಡೋ ಥರ ಮಾಡ್ಬೋದು. ಬ್ರಾಸ್ ತೊಗೊಳ್ಳೋಣ ಅಂದ್ಕೊಂಡಿದ್ದೆ, ಚಿಕ್ಕಪೇಟೆಗೆ ಹೋದಾಗ ತೊಗೊಳ್ಳೋಣ, ಇದೆಲ್ಲ ಕಾಸ್ಟ್ಲಿ ಇರುತ್ತಲ್ವ ಅಂತ ಅಂದ್ಬಿಟ್ಟು ಈ ಥರ ತೊಗೊಂಡೆ. ಚೆನ್ನಾಗಿದೆ ಅಲ್ವಾ ಮುದ್ದು ಗಣಪತಿ? ಸೊ ಇಷ್ಟ ಆಯಿತು ನನಗೆ, ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೆ ಇದನ್ನೊಂದು ತೊಗೊಂಡು ಬಂದೆ. ಹೇಗಿದೆ ಏನು ನಮ್ಮ ಗಣಪತಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಫುಲ್ ವೈಟ್ ಇದೆ ಅಲ್ವಾ, ನಮ್ಮ ದೇವ್ರ ಮನೆಗೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಮತ್ತು ನಾನೆಲ್ಲಾದರೂ ಇಟ್ಟರು ಕೂಡ ಚೆನ್ನಾಗಿ ಅನಿಸುತ್ತೆ ಅಂದ್ಬಿಟ್ಟು ಇದನ್ನ ತೊಗೊಂಡೆ. ಇದು ಎಷ್ಟು ಏನು ಅನ್ನೋದನ್ನ ಹೇಳಲಿಲ್ಲ, ಹಸ್ಬೆಂಡ್ ಮಾತಾಡ್ಕೋತಾರೆ, ಫ್ರೆಂಡ್ ಹತ್ರನೇ ಅಲ್ವಾ. ಸೊ ಇದೊಂದು ತೊಗೊಂಬಂದೆ. ಅದಾದಮೇಲೆ ಇದು ಫುಲ್ ಡ್ರೈ ಫ್ರೂಟ್ಸು, ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಬಂದೆ. ಡ್ರೈ ಫ್ರೂಟ್ಸ್ ಎಲ್ಲ ಫುಲ್ ಖಾಲಿ ಆಗಿತ್ತು, ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಬಂದೆ. ಎಲ್ಲ ಬಾಕ್ಸಸ್ ಫುಲ್ ಖಾಲಿ ನೋಡ್ಬೋದು ನೀವು.
ಫುಲ್ ಬಾಕ್ಸ್ ಖಾಲಿ ಆಗಿದೆ. ಹಸ್ಬೆಂಡ್ಗೆ ಹೇಳ್ತಾನೆ ಇದ್ದೀನಿ, ಅದು ಅವ್ರ ಫ್ರೆಂಡ್ ಹತ್ರ ಹೋಲ್ಸೇಲ್ ಶಾಪಲ್ಲಿ ತೊಗೊಂಬರೋದು. ಅವ್ರು ಕ್ಲೋಸ್ ಮಾಡಿ, ಇವ್ರು ಕ್ಲೋಸ್ ಮಾಡೋಷ್ಟ್ರಲ್ಲಿ ಅವ್ರು ಕ್ಲೋಸ್ ಮಾಡಿರ್ತಾರೆ. ಸೊ ಅದಕ್ಕೆ ನೀನು ಹೋಗ್ಬಿಡು, ಏನು ಬೇಕೋ ತೊಗೊಂಬಂದ್ಬಿಡು ಅಂತಂದ್ರು. ಇದನ್ನೆಲ್ಲ ಫಿಲ್ ಮಾಡಬೇಕಿಲ್ಲ. ಜೊತೆಗೆ ಇವತ್ತು ಕೇಸರಿ ತೊಗೊಂಬಂದೆ. 6 ಮಂತ್ಸ್ ಆಯ್ತಲ್ಲ, ಇವಾಗಿಂದ ಸ್ಟಾರ್ಟ್ ಮಾಡೋಣ ಕೇಸರಿ ಅಂತ. ಹೀಟ್ ಜಾಸ್ತಿ ಅಲ್ವಾ ಕೇಸರಿ, ನನಗಂತೂ ಸಿಕ್ಕಾಪಟ್ಟೆ ಹೀಟು. ಸ್ಯಾಫ್ರಾನು ಚೆನ್ನಾಗಿದೆ ಇದು ಕ್ವಾಲಿಟಿ, ಏನೋ ಜಮ್ಮುವಿಂದ ಬಂದಿರೋದು ಅಂತ ಹೇಳಿದ್ರು, ಜಮ್ಮು ಕಾಶ್ಮೀರಿಂದ. ನೋಡೋಣ ಹೇಗಿದೆ ಅಂತಂದ್ಬಿಟ್ಟು ಹೇಳ್ತೀನಿ ಇದ್ರ ಬಗ್ಗೆ. ಕೇಸರಿ ಕೂಡ ತೊಗೊಂಬಂದೆ ಇವತ್ತು. ಚಿಕ್ಕಿ ಇದು ಡೇಟ್ಸ್ ಚೆನ್ನಾಗಿರುತ್ತೆ, ಡೇಟ್ಸ್ ಸಿಕ್ಕಾಪಟ್ಟೆ ಇಷ್ಟ ನನಗೆ, ಚೆನ್ನಾಗಿರುತ್ತೆ. ಯಾರಾದರೂ ತಿಂದಿಲ್ಲ ಅಂತಂದರೆ ಇದನ್ನ ಟ್ರೈ ಮಾಡಿ, ಈ ಕಂಪನಿದು ಚೆನ್ನಾಗಿರುತ್ತೆ. ಎಷ್ಟು ಏನು ಅಂತ ಗೊತ್ತಿಲ್ಲ ನನಗೆ, ಬಟ್ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಫಿಲ್ ಮಾಡ್ತಾ ಇದ್ದೆ. ಹಸ್ಬೆಂಡ್ ಕಾಲ್ ಮಾಡಿದ್ರು, ಹಸ್ಬೆಂಡ್ ಹತ್ರ ಮಾತಾಡ್ತಾ ಇದ್ದೆ. ಹಾಗೆ ಡ್ರೆಸ್ ತೊಗೊಂಡು ಬಂದೆ. ಇದು ಹಸ್ಬೆಂಡ್ಗೆ ಒಂದು ಶರ್ಟ್ ಬೇಕಿತ್ತು, ತೊಗೊಂಬತ್ತೆ. ಹಾಗೆ ಒಂದು ಪೆಟಿಕೋಟ್ ಬೇಕಿತ್ತು ನನಗೆ. ಸೊ ಅದಕ್ಕೆ ಬ್ಲ್ಯಾಕ್ ಕಲರು. ಸೊ ಅದಕ್ಕೆ ಅದೊಂದು ಪೆಟಿಕೋಟ್ ಒಂದು ತೊಗೊಂಡು. ಕೆಲಸ ಏನೋ ಕಡಿಮೆನೇ, ಓಡಾಟನೇ ಜಾಸ್ತಿ. ಇದು ಜಾಂಗಿ ಅದೊಂದು ತೊಗೊಂಡೆ. ಅದಾದಮೇಲೆ ಈ ಥರದ್ದು ಒಂದು ತೋರಣ ತೊಗೊಂಡೆ. ಚೆನ್ನಾಗಿದೆ ಅಲ್ವಾ ಇದು? ಈ ಥರ ದೇವ್ರ ಮನೆ ಬಾಗಿಲಿಗೆ ಹಾಕೋಣ, ಚೆನ್ನಾಗಿ ಅನಿಸುತ್ತೆ ಅಂದ್ಬಿಟ್ಟು ಇದು ಒಂದು ತೊಗೊಂಡೆ. ಇದಕ್ಕೆ ಸೈಡ್ಸ್ಗೆ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ದೊಡ್ಡ ದೊಡ್ಡದು ಉದ್ದದ್ದು ನೋಡಿದೆ, ಯಾವುದೂ ಇದಿಲ್ಲ. ಒಂದು ಚೆನ್ನಾಗಿತ್ತು, 2000 ಚೇಂಜ್ ಹೇಳಿದ್ರು. ಯಾಕೋ ಜಾಸ್ತಿ ಅನಿಸು. ಚಿಕ್ಕಪೇಟೆಗೆ ಹೋದಾಗ ತೊಗೊಳ್ಳೋಣ, ಸುಮ್ಮನೆ ಯಾಕೆ ಇಲ್ಲಿ ಗೊತ್ತಿದ್ದು ಗೊತ್ತಿದ್ದು ದುಡ್ಡು ಎಕ್ಸ್ಟ್ರಾ ಕೊಡೋದು ಅಂತ ಅನಿಸ್ತು. ಅದಕ್ಕೆ ತೊಗೊಂಡಿಲ್ಲ, ಇದು ತೊಗೊಂಡೆ ಸದ್ಯಕ್ಕೆ ಇಲ್ಲಿ ಇದು ಅಂತಂದ್ಬಿಟ್ಟು ಈ ಥರ ಹಾಕೋಣ ಅಂತಂದ್ಬಿಟ್ಟು ಹಿಂಗೆ ತೊಗೊಂಡೆ. ಚೆನ್ನಾಗಿದೆ ಅಲ್ವಾ? ಇದು ಬಂದು 120 ಹೇಳಿದ್ರು, 100 ರುಪೀಸ್ ಕೊಟ್ಟೆ ಇದಕ್ಕೆ. ಇದನ್ನು ಅಷ್ಟೇ 60 60 ಹೇಳಿದ್ರು, 50 50 ಕೊಟ್ಟೆ. ಚೆನ್ನಾಗಿದೆ ಅಲ್ವಾ? ಇದು ಪ್ಲಾಸ್ಟಿಕ್, ಇದು ಇದರಲ್ಲಿ ಥರ್ಮಾಕೋಲ್ ಬರುತ್ತೆ, ಅದು ನೋಡೋಕೆ ಚೆನ್ನಾಗಿರುತ್ತೆ, ಬಟ್ ಹೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ, ಸುಮ್ಮನೆ ವೇಸ್ಟ್, ಅದು ವಾಶ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇದನ್ನು ತೊಗೊಂಡೆ 60ಗೆ. ಚೆನ್ನಾಗಿದೆ. ಅದೇ ದೇವ್ರ ಮನೆಗೆ ಹಾಕ್ದಾಗ ತೋರಿಸ್ತೀನಿ ನಿಮಗೆ. ಇದು ತೋರಣ ಅಂತೂ ಚೆನ್ನಾಗಿದೆ.
ಈ ಥರ ಇದೆ. ಭತ್ತದ ಹಾಕಿದ್ದೀನಲ್ಲ, ಅದನ್ನ ತೆಗೆದು ಆಚೆ ಹಾಕ್ತೀನಿ. ನೋಡೋಣ, ಕೋತಿಗಳು ಬಂದರೆ ಎಲ್ಲ ಕಿತ್ತಾಕುತ್ತೆ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಇದೆ, ನೋಡೋಣ ಹಾಕೋಣ ಅಂದ್ಬಿಟ್ಟು ಅದೊಂದು ತೊಗೊಂಡೆ. ಮತ್ತು ಇದು ರಂಗೋಲಿ ಇದು ಬೇಕಿತ್ತು. ಅದು ದೇವ್ರ ಮನೆ ಮುಂದೆ ಗ್ಲಾಸ್ ಏನು ಹಾಕಿದೀವಲ್ಲ, ಅಲ್ಲೊಂದು ಚೂರು ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿದೆ, ಫಂಗಸ್ ಬಂದಂಗೆ. ಸೊ ಅದಕ್ಕೆ ಅಲ್ಲಿ ಅಂಟಿಸ್ಬಿಡೋಣ ಅಂದ್ಬಿಟ್ಟು ನೋಡಿ ಈ ಥರದ್ದು ಒಂದು ಫೋರು ಸೇಮ್ ಇದೇ ಥರ ಡಿಸೈನ್ಸ್ ಇದು ಒಂದಷ್ಟು ತೊಗೊಂಡಿದ್ದೀನಿ. ಗೆಜ್ಜೆ ವಸ್ತ್ರ ಬೇಕಿತ್ತು, ಗೆಜ್ಜೆ ವಸ್ತ್ರ ಖಾಲಿ ಆಗಿತ್ತು ಬೆಳಗ್ಗೆ, ಅದು ನೋಡಿದೆ, ಅದು ತೊಗೊಂಡೆ. ಇದು ಬಂದು ರಂಗೋಲಿ ಪುಡಿ, ಕೆಮ್ಮಣ್ಣು ಖಾಲಿ ಆಗಿತ್ತು, ಅದನ್ನು ತೊಗೊಂಡೆ. ಇದಿಷ್ಟೇ ಶಾಪಿಂಗು. ಇಷ್ಟು ಶಾಪಿಂಗ್ ಎಷ್ಟು 2 o'clock 2ಗೆ ಹೋಗಿದ್ದು ನಾನು, 2ನ 1:30ಗೆ ಏನೋ ಹೋಗಿದ್ದು. ಟೈಮ್ ಇವಾಗ ಆಲ್ರೆಡಿ 4 ಆಗಿದೆ. 3:30 ಆಗಿತ್ತು ಬಂದಾಗ, ಈಗ 4 ಆಗಿದೆ. ಇದನ್ನೆಲ್ಲ ಫಿಲ್ ಮಾಡಿಬಿಟ್ಟು ಹೋಗೋಣ. ಇದು ಬ್ಲ್ಯಾಕ್ ಗ್ರೇಪ್ಸು ತುಂಬ ಒಳ್ಳೇದು ಆ್ಯಕ್ಚುಲಿ. ಬ್ಲಡ್ ಇಂಪ್ರೂವ್ ಆಗಬೇಕಂದ್ರೆ, ಯಾರಿಗಾದ್ರೂ ಪ್ರೆಗ್ನೆನ್ಸಿಯಲ್ಲಿ ಬ್ಲಡ್ ಕಡಿಮೆ ಇದೆ ಅಂತಂದರೆ ಈ ಬ್ಲ್ಯಾಕ್ ಗ್ರೇಪ್ಸ್ನ ತೊಗೊಂಡ್ಬಿಟ್ಟು ನೀರಲ್ಲಿ ನೆನೆಸಿ ರಾತ್ರಿ ಬೆಳಗ್ಗೆ ತಿನ್ನಿ, ತುಂಬ ಒಳ್ಳೇದು. ಬ್ಲಡ್ ಕಡಿಮೆ ಇದ್ದರೆ ಮಾತ್ರ ಅಲ್ಲ, ಬೇರೆ ಟೈಮಲ್ಲೂ ತಿನ್ನಿ. ನನಗೆ ನಾರ್ಮಲ್ ಇದೆ, ಬಟ್ ಆದರೂ ತಿಂತೀನಿ, ತುಂಬ ಒಳ್ಳೇದಿದು. ಐರನ್ ಪ್ರೆಗ್ನೆನ್ಸಿಯಲ್ಲಿ ಎಷ್ಟೇ ಐರನ್ ಕಂಟೆಂಟ್ ಇದ್ದರೂ ಸಾಲಲ್ಲ ನಮಗೆ, ಏನಕ್ಕೆ ಮಗುಗೆ ಜಾಸ್ತಿ ತೊಗೋತಾ ಇರತ್ತೆ. ಅದಕ್ಕೆ ನಾನು ತುಂಬ ತೊಗೊಬರಲ್ಲ, ಎಲ್ಲ ಇಷ್ಟಿಷ್ಟೇ ತೊಗೊಬರ್ತೀನಿ. ಖಾಲಿ ಆಗಿದ ತಕ್ಷಣ ಮತ್ತೆ ತೊಗೊಂಬರ್ತೀನಿ. ಸುಮ್ಮನೆ ಫ್ರಿಜ್ಜಲ್ಲಿ ಇಟ್ಟು ಅದನ್ನ ತಿನ್ನೋ ಬದಲು ಎಷ್ಟು ಬೇಕೋ ಅಷ್ಟು ಫ್ರೆಶ್ಶಾಗಿ ಡೈಲಿ ಹೋಗ್ತೀವಿ. ಅಂಗಡಿ ಹತ್ರನೇ ಇದೆ ಶಾಪ್, ಅದಕ್ಕೆ ಅಷ್ಟೆಷ್ಟು ಬೇಕು. ನಾನು 1 kg ತೊಗೊಂಡ್ರು ಅದೇ ಪ್ರೈಸೇ ನನಗೆ ಬರೋದು, ಇಷ್ಟು ತೊಗೊಂಡ್ರು ಅದೇ ಪ್ರೈಸೇ. ಸೊ ಅದಕ್ಕೆ ನಾನು ಇಷ್ಟಿಷ್ಟೇ ತೊಗೊಬರ್ತೀನಿ. ಇದಿಷ್ಟು ತೊಗೊಂಬಂದಿದ್ದೀಗ. ಈಗ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಸ್ವಲ್ಪ ನಿದ್ದೆ ಮಾಡೋಣ ಅನಿಸ್ತದೆ. ಮಗ ಬರೋಷ್ಟರಲ್ಲಿ ಅವನೊಂದು ಹಾಫ್ ಆನ್ ಅವರ್ ಇದೆ ಅವ್ನು ಬರೋಕ್ಕೆ. ಮಲಗಿ ಎದ್ದೇಳ್ತೀನಿ. ಅವ್ನು ಟ್ಯೂಷನ್ ಇದೆ, ಟ್ಯೂಷನ್ ಕರ್ಕೊಂಡು ಹೋಗಬೇಕು. ಇಲ್ಲಾಂದರೆ ಹಿಂಗಾಗುತ್ತೆ. ಸಂಜೆ ಪೂಜೆ ಮಾಡಿ ನೋಡೋಣ. ಗಾಯ್ಸ್, ಸಾಯಂಕಾಲ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿನಿ. ಪೂಜೆ ಎಲ್ಲ ಆಯಿತು, ಹಾಲು ಕುಡ್ದೆ. ಸೋಫಾ ಮೇಲೆ ಅಂತೂ ಕವರ್ಸ್ ಹಾಕಿಲ್ಲ, ಹಂಗೆ ಇದೆ ನೋಡ್ಬೋದು. ಸೊ ಇವತ್ತು ಹಾಕ್ತೀನಿ. ಸೋಫಾ ಎಲ್ಲ ಸೆಟ್ ಮಾಡ್ತಾಯಿದ್ವಿ. ಒಂಚೂರು ಎಲ್ಲ ಚೇಂಜ್ ಆಗಿದೆ, ಹೆಂಗೆ ತೋರಿಸ್ತೀನಿ ಎಲ್ಲ ಸೆಟ್ ಮಾಡಿದಾದ್ಮೇಲೆ. ಇವಾಗ ಹೂವು ಕೋಸೋಣ ಅಂತ ಕೂತಿದ್ದೀನಿ. ಹೂವೆಲ್ಲ ಕೋಸ್ಬೇಕು ನಾಳೆ ಹಬ್ಬಕ್ಕೆ. ಹೇಗಾಗುತ್ತೆ ನೋಡೋಣ. TV ಹಾಕ್ಕೊಂಡು ಇಲ್ಲಿ ಹೂವು ಕೋಸೋಣ ಅಂತ ಕೂತಿದ್ದೀನಿ. ಬನ್ನಿ, ಹೇಗಾಗುತ್ತೆ ನಮ್ಮ ಹೂವು ಕೋಸುವ ಕತೆ ನೋಡೋಣ.